ಬುಲ್ಡೋಸರ್ ನ್ಯಾಯ ಅಂದ್ರೆ ಕ್ರೌರ್ಯ, ಬುಲ್ಡೋಸರ್ ನ್ಯಾಯ ಅಂದ್ರೆ ಅಮಾನವೀಯತೆ, ಬುಲ್ಡೋಸರ್ ನ್ಯಾಯ ಕಾನೂನು ವಿರೋಧಿ, ಬುಲ್ಡೋಸರ್ ನ್ಯಾಯ ಸಂವಿಧಾನ ವಿರೋಧಿ, ಬುಲ್ಡೋಸರ್ ನ್ಯಾಯ ಅಂದ್ರೆ ಅರಾಜಕತೆ. ಕಳೆದ ಕೆಲವು ವರ್ಷಗಳಿಂದ ಈ ದೇಶದ ಪ್ರಜ್ಞಾವಂತರು ಎನಿಸ್ಕೊಂಡ ಜನರು ಇದನ್ನೆಲ್ಲ ಹೇಳ್ತಾನೆ ಬಂದಿದ್ರು. ಆದರೂ BJP ಆಡಳಿತದ ರಾಜ್ಯಗಳಲ್ಲಿ ಬುಲ್ಡೋಸರ್ ನ್ಯಾಯದ ಹೆಸರಲ್ಲಿ ನಡೀತಿದ್ದ ಕ್ರೌರ್ಯ ಕೊನೆಯಾಗಿರಲಿಲ್ಲ. ಅವರು ಸಂವಿಧಾನ ವಿರೋಧಿ ದಾರಿಯಲ್ಲೇ ಬುಲ್ಡೋಸರ್ ಶಿಕ್ಷೆಯನ್ನ ಜಾರಿಯಲ್ಲಿಟ್ಟಿದ್ರು. ಬುಲ್ಡೋಸರ್ ನ್ಯಾಯವನ್ನ ವೈಭವೀಕರಿಸಿದ್ರು, ಬುಲ್ಡೋಸರ್ ನ್ಯಾಯವನ್ನ ಆನಂದಿಸಿದ್ರು. ಯಾಕಂದ್ರೆ BJP ಆಡಳಿತದ ರಾಜ್ಯಗಳಲ್ಲಿ ಜಾರಿಯಾಗಿದ್ದ ಬುಲ್ಡೋಸರ್ ಶಿಕ್ಷೆ ನಿರ್ದಿಷ್ಟವಾಗಿ ಒಂದು ಸಮುದಾಯವನ್ನ ಗುರಿ ಮಾಡಿತ್ತು. ಹಾಗಾಗಿ ಅಧಿಕಾರ ಪೀಠದಲ್ಲಿರುವ ಕೋಮುವಾದಿಗಳು ಅದನ್ನ ಮುಂದುವರಿಸ್ತಾ ಬಂದ್ರು. ದೇಶದಲ್ಲಿರುವ ಕೋಮುದ್ವೇಷಿಗಳು ಅದನ್ನ ಎಂಜಾಯ್ ಮಾಡ್ತಾನೆ ಬಂದ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಈ ಬುಲ್ಡೋಸರ್ ನ್ಯಾಯಕ್ಕೆ ಬ್ರೇಕ್ ಹಾಕಿದೆ. ಯೋಗಿಯ ಉತ್ತರ ಪ್ರದೇಶದಿಂದ ಆರಂಭವಾಗಿ ಬಳಿಕ BJP ಆಡಳಿತದ ರಾಜ್ಯಗಳಿಗೆ ಹಬ್ಬಿದ್ದ ಬುಲ್ಡೋಸರ್ ನ್ಯಾಯ ಅನ್ನೋ ಏನು ಕರಾಳ ನೀತಿ ಇತ್ತೋ ಆ ಬುಲ್ಡೋಸರ್ ನ್ಯಾಯ ಸಂವಿಧಾನ ವಿರೋಧಿ ಅಂತ ನಿನ್ನೆ ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ಕೊಟ್ಟಿದೆ. ಬುಲ್ಡೋಸರ್ ನ್ಯಾಯವನ್ನ ಅರಣ್ಯ ನ್ಯಾಯ ಅಂತ ಬಣ್ಣಿಸಿದೆ, ಅದನ್ನ ಅರಾಜಕತೆ ಎಂದಿಸಿದೆ. ಅದು ಸಂವಿಧಾನದ 21ನೇ ವಿಧಿಯಡಿ ಕೊಟ್ಟಿರುವ ಆಶ್ರಯ ಪಡೆಯುವ ಹಕ್ಕಿನ ಉಲ್ಲಂಘನೆ ಅಂತ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಕಾರ್ಯಾಂಗ ನ್ಯಾಯಾಧೀಶರಂತೆ ವರ್ತಿಸಬಾರದು ಅಂತ ಕಿವಿ ಹಿಂಡಿದೆ. ಆರೋಪಿಯೊಬ್ಬ ಅಪರಾಧಿ ಎಂದು ತೀರ್ಮಾನಿಸಿ ಆತನ ಆಸ್ತಿಯನ್ನ ಧ್ವಂಸಗೊಳಿಸುವ ಶಿಕ್ಷೆ ವಿಧಿಸಲು ಅಧಿಕಾರವಿಲ್ಲ, ಅದನ್ನ ಮಾಡಿದ್ರೆ ಅಧಿಕಾರ ವ್ಯಾಪ್ತಿ ಮೀರಿದಂತೆ ಆಗುತ್ತದೆ ಎಂದು ಹೇಳಿದೆ. ಬುಲ್ಡೋಸರ್ ನ್ಯಾಯದಿಂದ ಕಾನೂನಿಗೆ ಬೆಲೆ ಇಲ್ಲದಂತಾಗುತ್ತೆ, ಬಲಿಷ್ಠರು ಮಾಡಿದ್ದೆಲ್ಲವೂ ಸರಿ ಎಂಬಂತಾಗುತ್ತದೆ ಅಂತಾನೂ ಎಚ್ಚರಿಸಿದೆ. ಪ್ರತಿಯೊಬ್ಬ ತನ್ನದೇ ಮನೆ ಅಂಗಳ ಇರಬೇಕೆಂಬ ಬಯಕೆಯಲ್ಲಿ ಇರ್ತಾನೆ. ತನ್ನ ಹೃದಯಕ್ಕೆ ಹತ್ತಿರವಾದ ಈ ಕನಸು ಯಾವತ್ತಿಗೂ ಭಗ್ನಗೊಳ್ಳದೆ ಇರಲಿ ಎಂದೇ ಭಾವಿಸ್ತಾನೆ ಎಂಬ ಕವಿಯ ಸಾಲುಗಳನ್ನ ಉಲ್ಲೇಖಿಸಿರುವ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬುಲ್ಡೋಸರ್ ಬಾಬಾಗಳಿಗೆ ಮಾನವೀಯತೆಯ ಪಾಠವನ್ನು ಕೂಡ ಮಾಡಿದ್ದಾರೆ. ಹಾಗೆ ಇನ್ಮುಂದೆ ಕಟ್ಟಡಗಳ ಧ್ವಂಸಕ್ಕೆ ಸಂಬಂಧಿಸಿದಂತೆ ಇಡೀ ದೇಶಕ್ಕೆ ಅನ್ವಯವಾಗುವ ಮಾರ್ಗಸೂಚಿಗಳನ್ನು ಕೊಟ್ಟಿದೆ. ನೋಟಿಸು ಕೊಡದೆ ಯಾವುದೇ ಕಟ್ಟಡವನ್ನ ಧ್ವಂಸಗೊಳಿಸದಂತೆ, ನೋಟಿಸು ನೀಡಿದ ನಂತರ ಅದಕ್ಕೆ ಉತ್ತರ ನೀಡಲು ಸಂಬಂಧಪಟ್ಟವರಿಗೆ 15 ದಿನಗಳ ಕಾಲಾವಕಾಶ ಕೊಡಬೇಕು ಅಂತ ಸೂಚನೆ ಕೊಟ್ಟಿದೆ. ಹೀಗಾಗಿ ಇನ್ಮುಂದೆ ಬುಲ್ಡೋಸರ್ ನ್ಯಾಯಕ್ಕೆ ಅಂಕುಶ ಬೀಳಲಿದೆ. ಅದಕ್ಕಾಗಿ ಸಂವಿಧಾನ ಪ್ರೇಮಿಗಳೆಲ್ಲರೂ ಈ ತೀರ್ಪು ಕೊಟ್ಟಿರುವ ಸುಪ್ರೀಂ ಕೋರ್ಟ್ಗೆ ಒಂದು ಶಹಬಾಸ್ ಹೇಳಲೇಬೇಕು. ಇನ್ನು ಸರ್ವೋಚ್ಚ ನ್ಯಾಯಾಲಯದ ಈ ತೀರ್ಪು ಬುಲ್ಡೋಸರ್ ನ್ಯಾಯವನ್ನ ಜಾರಿಗೆ ತಂದವರು ಮತ್ತು ಆ ಕಾಡಿನ ನ್ಯಾಯವನ್ನ ಸಮರ್ಥಿಸ್ತಾ ಇದ್ದವರಿಗೆ ನಿಜಕ್ಕೂ ಕಪಾಳ ಮೋಕ್ಷ ಮಾಡಿದಂತಿದೆ. ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ್ಗೂ ಕೋರ್ಟ್ ತೀರ್ಪು ಕಪಾಳ ಮೋಕ್ಷ ಮಾಡಿದೆ. ಹಾಗೆ BJP ಆಡಳಿತದ ಇತರೆ ರಾಜ್ಯಗಳ ಆಡಳಿತಗಾರರಿಗೂ ಈ ತೀರ್ಪು ಕೆನ್ನೆಗೆ ಬಾರಿಸಿದಂತಿದೆ. ಅದರಲ್ಲೂ BJP ಸರ್ಕಾರದ ಜೀತದಾಳುಗಳಂತೆ ಕೆಲಸ ಮಾಡಿದ ಅಧಿಕಾರಿ ವರ್ಗಕ್ಕೂ ಕೋರ್ಟ್ ತೀರ್ಪು ಕಪಾಳ ಮೋಕ್ಷ ಮಾಡಿದೆ.
ಬುಲ್ಡೋಸರ್ ನ್ಯಾಯವನ್ನ ವೈಭವೀಕರಿಸ್ತಾ ಇದ್ದ ಗೋಧಿ ಮೀಡಿಯಾಗಳಿಗೂ ಸುಪ್ರೀಂ ಕೋರ್ಟ್ ತೀರ್ಪು ಮಂಗಳಾರತಿ ಮಾಡಿದೆ. ನಮ್ಮ ಕರ್ನಾಟಕದಲ್ಲೂ ಯೋಗಿ ಮಾದರಿ ಬೇಕು, ಬುಲ್ಡೋಸರ್ ನ್ಯಾಯ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ರಲ್ಲ ಯತ್ನಾಳ್, ಸಿಟಿ ರವಿ ಅಂತವರು, ಅವರಿಗೂ ನಿನ್ನೆಯ ಸುಪ್ರೀಂ ಕೋರ್ಟ್ ತೀರ್ಪು ಕಪಾಳ ಮೋಕ್ಷ ಮಾಡಿದೆ. ಯತ್ನಾಳ್ ಅವರೇ, ಸಿಟಿ ರವಿ ಅವರೇ, ಕನ್ನಡಿ ಮುಂದೆ ನಿಂತು ಒಮ್ಮೆ ನಿಮ್ಮ ಕೆನ್ನೆಯನ್ನ ಮುಟ್ಟಿ ನೋಡ್ಕೊಳ್ಳಿ, ಅಲ್ಲಿ ಸುಪ್ರೀಂ ಕೋರ್ಟಿನ ಅಚ್ಚು ಕಾಣಿಸಬಹುದು. ವೀಕ್ಷಕರೇ, ಬುಲ್ಡೋಸರ್ ನ್ಯಾಯ ಎಂಬ ಕಾಡಿನ ನ್ಯಾಯವನ್ನ ಜಾರಿಗೆ ತಂದಿದ್ದು BJP ಆಡಳಿತದ ರಾಜ್ಯಗಳು. 2017ರಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿಯಿಂದ ಆರಂಭವಾಗಿದ್ದ ಈ ಅರಣ್ಯ ನ್ಯಾಯವನ್ನೇ BJP ಆಡಳಿತದ ರಾಜ್ಯ ಸರ್ಕಾರಗಳು ಮತ್ತು ಸ್ಥಳೀಯ ಆಡಳಿತಗಳು ಮುಂದುವರಿಸಿತು. ಈ ಬುಲ್ಡೋಸರ್ ನ್ಯಾಯಕ್ಕಾಗಿ ಯೋಗಿಯನ್ನ ಅವರ ಅಭಿಮಾನಿಗಳು ಅವರನ್ನ ಬುಲ್ಡೋಸರ್ ಬಾಬಾ, ಬುಲ್ಡೋಸರ್ ನಾಥ್ ಎಂಬ ಬಿರುದನ್ನು ಕೊಟ್ಟಿದ್ರು. 2022ರ ಯುಪಿ ಅಸೆಂಬ್ಲಿ ಚುನಾವಣೆಯ ಪ್ರಚಾರ ಸಭೆಗಳಲ್ಲಿ ಬುಲ್ಡೋಸರ್ಗಳೇ ರಾರಾಜಿಸಿದ್ದು. ಪ್ರಚಾರ ಸಭೆಗಳಲ್ಲಿ ಬುಲ್ಡೋಸರ್ಗಳನ್ನ ತಂದು ನಿಲ್ಲಿಸಲಾಗಿತ್ತು. ಯೋಗಿಗೆ ಬುಲ್ಡೋಸರ್ ಪ್ರತಿಕೃತಿಗಳನ್ನ ಗಿಫ್ಟ್ ಕೊಡಲಾಗಿತ್ತು. ಅದನ್ನೆಲ್ಲ ಯೋಗಿ ಎಂಜಾಯ್ ಮಾಡಿದ್ರು. ಹೀಗಾಗಿ ಬುಲ್ಡೋಸರ್ ರೋಗ ಮತ್ತಷ್ಟು ವ್ಯಾಪಕವಾಗಿ ಹರಡಿತ್ತು. ಅಸಲಿಗೆ ಈ ಬುಲ್ಡೋಸರ್ ನ್ಯಾಯದ ಹಿಂದೆ ಇದ್ದಿದ್ದು ದ್ವೇಷ ರಾಜಕಾರಣ. ಒಂದು ವರ್ಗದ ಜನರನ್ನ ರೋಡಿಗೆ ತಳ್ಳಬೇಕು, ಅವರನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ಮಾಡಿಬಿಡ್ಬೇಕು, ಅವರನ್ನ ಬದುಕಲು ಬಿಡಬಾರ್ದು, ಅವರನ್ನ ಓಡಿಸ್ಬಿಡ್ಬೇಕು. ಇಷ್ಟೇ ತಾನೇ ಈ ಬುಲ್ಡೋಸರ್ ನ್ಯಾಯದ ಹಿಂದಿನ ದುರುದ್ದೇಶ. ಸಂಘ ಪರಿವಾರದ ರಹಸ್ಯ ಅಜೆಂಡಾ ಪ್ರಕಾರನೇ ಈ ಬುಲ್ಡೋಸರ್ ನ್ಯಾಯ ಜಾರಿಗೆ ಬಂದಿತ್ತು ಅನ್ನೋದು ಸತ್ಯ. ಅವರು ಅದನ್ನ ಯೋಗಿ ಆದಿತ್ಯನಾಥ್ ಮೂಲಕ ಉತ್ತರ ಪ್ರದೇಶದಲ್ಲಿ ಆರಂಭಿಸಿದ್ರು. ಬಳಿಕ BJP ಆಡಳಿತದ ಉಳಿದ ರಾಜ್ಯಗಳಲ್ಲೂ ಮುಂದುವರೆಸಿದ್ರು. ಅವರಿಗೆ ಈ ದೇಶದಲ್ಲಿ ಏನನ್ನು ಕಟ್ಟಿ ಗೊತ್ತಿಲ್ಲ, ಅವರಿಗೆ ಬರೀ ಕೆಡೋದಷ್ಟೇ ಗೊತ್ತಿರೋದು. ಹಾಗಾಗಿ ಧ್ವಂಸ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ರು. ಇದರಿಂದ ಭಾರತದ ಸಂವಿಧಾನ ಅಪಾಯಕ್ಕೀಡಾಗಿತ್ತು. ಸರ್ಕಾರ ಮತ್ತು ಅಧಿಕಾರಿಗಳಿಗೆ ತೀರ್ಪು ಕೊಟ್ಟು ಶಿಕ್ಷೆ ಜಾರಿಗೆ ತರೋದಾದ್ರೆ ಈ ದೇಶದಲ್ಲಿ ನ್ಯಾಯಾಂಗ ಯಾಕೆ ಬೇಕು ಎಂಬ ಪ್ರಶ್ನೆಯು ಮೂಡಿತ್ತು. ಕೋರ್ಟ್ ಆದೇಶವಿಲ್ಲದೆ ಒಬ್ಬನ ಮನೆಯನ್ನ ಕೆಡವಿ ಹಾಕುವುದಾದರೆ ಆತನ ಬದುಕುವ ಹಕ್ಕು ಏನಾಯಿತು, ಆತನ ಸೂರಿನ ಹಕ್ಕಿನ ರಕ್ಷಣೆ ಏನಾಯಿತು ಎಂಬ ಪ್ರಶ್ನೆಯೂ ಇತ್ತು. ಒಂದು ಸರ್ಕಾರವೇ ಮನೆಯನ್ನ ಧ್ವಂಸ ಮಾಡಿ ಆ ಮನೆಯಲ್ಲಿದ್ದವರನ್ನ ಬೀದಿ ಪಾಲು ಮಾಡಿ ಅವರಿಗೆ ನರಕ ತೋರಿಸುವುದಾದರೆ ಈ ಸರ್ಕಾರ ಹೇಗೆ ಜನಪರವಾಗಿರಲು ಸಾಧ್ಯ ಹೇಳಿ? ಜನರನ್ನ ಬೀದಿಗೆ ತಳ್ಳೋದು ಸರ್ಕಾರದ ಕೆಲಸವ, ಅಥವಾ ಬೀದಿಯಲ್ಲಿರುವ ಜನರನ್ನ ಮನೆಯೊಳಗೆ ಸೇರಿಸೋದು ಸರ್ಕಾರದ ಕೆಲಸವ? ಆದ್ರೆ ಜನವಿರೋಧಿ ಸಿದ್ಧಾಂತದವರಿಗೆ ಇದನ್ನೆಲ್ಲ ಹೇಳಿ ಏನು ಪ್ರಯೋಜನ ಹೇಳಿ? ಇಡೀ ದೇಶವೇ ಈ ಕರಾಳತೆಯ ವಿರುದ್ಧ ಧ್ವನಿ ಎತ್ತಿದ್ರೂ ಅದು ಅವರ ಕಿವಿಗೆ ಮುಟ್ಟಿರಲಿಲ್ಲ. ಯಾಕೆಂದ್ರೆ ಅವರು ದ್ವೇಷದ ರಾಜಕೀಯದಲ್ಲಿ ಮುಳುಗಿ ಹೋಗಿದ್ರು. ಕೊನೆಗೆ ಅವರ ಕ್ರೌರ್ಯಕ್ಕೆ ಈ ದೇಶದ ಸುಪ್ರೀಂ ಕೋರ್ಟ್ ತಡೆಯೊಡ್ಡಿದೆ. ನೀವು ಮಾಡ್ತಿರೋದು ತಪ್ಪು, ನೀವು ಮಾಡ್ತಿರೋದು ಕಾನೂನು ವಿರೋಧಿ, ನೀವು ಮಾಡ್ತಿರೋದು ಸಂವಿಧಾನ ವಿರೋಧಿ, ನೀವು ಮಾಡ್ತಿರೋದು ಅರಾಜಕತೆ ಅಂತ ಸುಪ್ರೀಂ ಕೋರ್ಟ್ ಕಿವಿ ಹಿಂಡಿದೆ.
ಓಕೆ, ಬುಲ್ಡೋಸರ್ ನ್ಯಾಯಕ್ಕೆ ಸುಪ್ರೀಂ ಕೋರ್ಟ್ ಅಂತ್ಯ ಹಾಡಿದೆ, ಅದನ್ನ ಸ್ವಾಗತಿಸೋಣ. ಆದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಬುಲ್ಡೋಸರ್ ನ್ಯಾಯವನ್ನ ಜಾರಿಗೆ ತಂದವರಿಗೆ ಶಿಕ್ಷೆ ಆಗ್ಬೇಕಲ್ವಾ? ಬುಲ್ಡೋಸರ್ ಶಿಕ್ಷೆಯ ಮೂಲಕ ಅರಾಜಕತೆ ಸೃಷ್ಟಿಸಿದವರನ್ನ ಕಾನೂನಿನ ಕೈಗಳಲ್ಲಿ ಕಟ್ಟಿ ಹಾಕ್ಬೇಕಲ್ಲ? ಕಾಡಿನ ನ್ಯಾಯದ ಮೂಲಕ ಕ್ರೌರ್ಯ ತೋರಿಸಿದವರಿಗೆ ತಕ್ಕ ಶಾಸ್ತಿ ಆಗ್ಬೇಕಲ್ಲ? ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಂತೆ ಬುಲ್ಡೋಸರ್ ನ್ಯಾಯ ಸಂವಿಧಾನ ವಿರೋಧಿಯಾಗಿ ನಡೆದಿದೆ ಅಂದಮೇಲೆ ಬುಲ್ಡೋಸರ್ ಶಿಕ್ಷೆಗೆ ಒಳಗಾಗಿರುವ ಸಂತ್ರಸ್ತರಿಗೆ ನ್ಯಾಯ ನೀಡಬೇಕಲ್ವಾ? ಅವರು ಕಳೆದುಕೊಂಡಿರುವ ಮನೆ ಕಟ್ಟಡಗಳನ್ನ ಮರಳಿ ಕೊಡ್ಬೇಕಲ್ವಾ? ಇದು ಈ ಹೊತ್ತಿನ ಪ್ರಶ್ನೆ. ಉತ್ತರ ಸಿಗ್ಲೇಬೇಕಾದ ಪ್ರಶ್ನೆಗಳಿವು. ಈ ಸಂವಿಧಾನ ವಿರೋಧಿ ಅರಾಜಕತೆಯ ಆಡಳಿತದಿಂದ ಈವರೆಗೆ ಸಂತ್ರಸ್ತರಾದವರ ಕತೆ ಏನು? ಒಂದಲ್ಲ ಎರಡಲ್ಲ, BJP ಆಡಳಿತದ ಈ ನಿರಂಕುಶ ಬುಲ್ಡೋಸರ್ ಕ್ರೌರ್ಯಕ್ಕೆ ಸುಮಾರು 1.5 ಲಕ್ಷಕ್ಕೂ ಅಧಿಕ ಮನೆ ಕಟ್ಟಡಗಳನ್ನ ಧ್ವಂಸ ಮಾಡಲಾಗಿದೆ. ಅದರಿಂದ ಸುಮಾರು 7 ಲಕ್ಷಕ್ಕೂ ಅಧಿಕ ಜನರು ಬಾಧಿತರಾಗಿದ್ದಾರೆ. ಅವರಿಗೆ ನ್ಯಾಯ ಕೊಡುವವರು ಯಾರು? ಬುಲ್ಡೋಸರ್ನಿಂದ ಆಕ್ರಮಣಕ್ಕೆ ಒಳಗಾಗಿ ತಮ್ಮ ಆಶಯದ ಹಕ್ಕುಗಳನ್ನ ಕಳೆದುಕೊಂಡು ಬೀದಿ ಪಾಲಾದ ಆ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕರಷ್ಟೇ ಈ ತೀರ್ಪಿಗೆ ಇನ್ನಷ್ಟು ಮಹತ್ವ ಬರುತ್ತೆ.